ಐದನೇ ಪಾಠ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು. ಮೊದಲು ಎಂ ಸಿ ಕ್ಯೂ ಕ್ವಶನ್ಸ್ ನ ನೋಡೋಣ. ಮಾನವನ ಸೇವೆಯೇ ಪರಮಾತ್ಮನ ಸೇವೆ ಎಂಬ ನೆಲಗಟ್ಟನ್ನು ಹೊಂದಿದ್ದ ಸುಧಾರಣಾ ಸಂಸ್ಥೆ ಯಾವುದು ಅಂತ ಕೇಳಿದ್ದಾರೆ ಮಕ್ಕಳೇ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ. ಎ ಸತ್ಯಶೋಧಕ ಸಮಾಜ, ಬಿ ಪ್ರಾರ್ಥನಾ ಸಮಾಜ, ಸಿ ಆರ್ಯ ಸಮಾಜ ಮತ್ತು ಡಿ ರಾಮಕೃಷ್ಣ ಮಿಷನ್. ಸೊ ಮಾನವನ ಸೇವೆಯೇ ಪರಮಾತ್ಮನ ಸೇವೆ ಅಂತ ಎಂಬ ನೆಲಕಟ್ಟನ್ನು ಹೊಂದಿರುವಂತಹ ಸುಧಾರಣಾ ಸಂಸ್ಥೆ ಯಾವುದು ಮಕ್ಕಳೇ? ಅದು ಪ್ರಾರ್ಥನಾ ಸಮಾಜ. ಬಿ ಪ್ರಾರ್ಥನಾ ಸಮಾಜ ಸರಿಯಾದ ಉತ್ತರ. ಸೊ ಪ್ರಾರ್ಥನಾ ಸಮಾಜವನ್ನ ಸ್ಥಾಪಿಸಿದವರು ಯಾರು? ಆತ್ಮಾರಾಮ್ ಪಾಂಡುರಂಗ್ ಅಲ್ವಾ? ಇವರು ಆತ್ಮಾರಾಮ್ ಪಾಂಡುರಂಗ್ ಅವರು. ಸೊ ಅವರ ಧ್ಯೇಯ ವಾಕ್ಯ ಮಾನವನ ಸೇವೆಯೇ ಪರಮಾತ್ಮನ ಸೇವೆ ಎಂಬ ಅಂಶದ ಆಧಾರದ ಮೇಲೆ ಪ್ರಾರ್ಥನಾ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ.